ಗೆಳೆಯರೆ, art of living ಸಂಸ್ಥೆಯ ಹಿರಿಯ ಯೋಗ ಶಿಕ್ಷಕರು ಆಗಿರುವ ಶ್ರೀಯುತ ನಾಗರಾಜ್ ಗಂಗೊಳ್ಳಿಯವರು ನಿರಂತರವಾಗಿ ಸಮಾಜಮುಖಿಯಾಗಿ ಸಾಮಾನ್ಯ ಜನರ ಆರ್ಥಿಕ ಹಾಗೂ ಸಾಮಾಜಿಕ ಅಭಿವೃದ್ಧಿ ಯೋಜನೆಗಳ ಮುಂಚೂಣಿಯಲ್ಲಿ ಜವಾಬ್ದಾರಿಯನ್ನು ಹೊತ್ತಿರುತ್ತಾರೆ. art of living ಸಂಸ್ಥೆ ನೂರ ಮೂವತ್ತಾರು ದೇಶಗಳಲ್ಲಿ ತನ್ನ ಶಾಖೆಗಳನ್ನು ಹೊಂದಿದ್ದು,
ಯೋಗ ಶಿಕ್ಷಣಕ್ಕೆ ಮಾತ್ರ ಸೀಮಿತವಾಗಿರದೆ
ಸಾವಯವ ಕೃಷಿಯನ್ನು ಪ್ರೋತ್ಸಾಹಿಸುವುದು, ಅಂತರ್ಜಲ ವೃದ್ಧಿ, ಹತ್ತು ಹಲವು ಯೋಜನೆಗಳನ್ನು ರಾಷ್ಟ್ರವ್ಯಾಪಿ ರೂಪಿಸುತ್ತದೆ. ಅಂತಹ ಒಂದು ಯೋಜನೆಯಲ್ಲಿ ಒಂದು ವೇದಾವತಿ ನದಿ ಪುನಶ್ಚೇತನ ಕಾರ್ಯಕ್ರಮ, ಅದರ ನೇತೃತ್ವವನ್ನು ವಹಿಸಿದ್ದ ಶ್ರೀ ನಾಗರಾಜ ಗಂಗೊಳ್ಳಿಯವರ ಸಾಧನೆಯ ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಗೆಳೆಯರೆ, ವೇದಾವತಿ ನದಿಯು ತುಂಗಭದ್ರಾ ನದಿಯ ಉಪನದಿಯಾಗಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಲಕ್ಯಾ ಹೋಬಳಿ ಇದರ ಉಗಮಸ್ಥಾನವಾಗಿದೆ. ಈ ನದಿಯ ಪ್ರಾರಂಭಿಕ ಹಂತದಲ್ಲಿ ಸರಾಸರಿ ಸಮುದ್ರ ಮಟ್ಟದಿಂದ ಸಾವಿರದ ನಾನ್ನೂರ ಎಪ್ಪತ್ತು ಮೀಟರ್ ಎತ್ತರದ ಗಿರಿಶಿಖರಗಳ ಮಧ್ಯೆ ತನ್ನದೇ ಆದ ಸ್ವಾಭಾವಿಕ ಹಳ್ಳ ಕೊಳ್ಳಗಳ ಮೂಲಕ ಹರಿದು ಲಕ್ಯಾ ಎಂಬ ಗ್ರಾಮೀಣ ಪ್ರದೇಶದಲ್ಲಿ ಕೂಡಿಕೊಂಡು ವೇದಾವತಿ ಎಂಬ ನದಿಯಾಗಿ ಹರಿಯುತ್ತದೆ. ಈ ನದಿಯು ಹರಿಯುತ್ತಾ ಚಿತ್ರದುರ್ಗ ಜಿಲ್ಲೆಯ ಮೂಲಕ ಮುಂದೆ ಸಾಗಿ ಆಂಧ್ರ ಪ್ರದೇಶದಲ್ಲಿ ಮತ್ತೆ ಅದೇ ತುಂಗಭದ್ರಾ ನದಿ ಸೇರುವುದರೊಂದಿಗೆ ಕೃಷ್ಣಾ ನದಿ ಜಲಾಶಯದ ಭಾಗವೆನಿಸಿಕೊಳ್ಳುತ್ತದೆ. ಪುನಶ್ಚೇತನಕ್ಕೆ ಆಯ್ಕೆ ಮಾಡಲಾಗಿರುವ ಈ ನದಿಯ ಮೊದಲ ಹಂತವಾಗಿದ್ದು, ಜಲಾನಯನ ಪ್ರದೇಶಗಳು ಲಕ್ಯಾ ಹೋಬಳಿ ವ್ಯಾಪ್ತಿಯಲ್ಲಿ ಬರುತ್ತವೆ. ಇತ್ತೀಚಿನ ಕೆಲವು ವರ್ಷಗಳಿಂದ ಈ ಭಾಗದಲ್ಲಿ ಮಳೆಯ ಪ್ರಮಾಣ ಗಣನೀಯವಾಗಿ ಕಡಿಮೆಯಾಗಿದ್ದು, ಕೊಳವೆ ಬಾವಿಗಳು ಬಹುತೇಕ ಕಡೆ ನೀರಿಲ್ಲದೆ ಒಣಗುತ್ತಿರುವ ಅಂಶ. ಕುಡಿಯುವ ನೀರಿಗೂ ಬರವಿತ್ತು. ಅಲ್ಲದೆ ಸರ್ಕಾರದ ಯೋಜನೆಗಳು ಈ ಭಾಗದಲ್ಲಿ ಪ್ರಯೋಜನವಾಗಿರಲಿಲ್ಲ. ಆದರೆ ಈಗ ಅದೇ ಭಾಗದಲ್ಲಿ ಕೆಲವು ಅಡಿಗಳ ಅಂತರದಲ್ಲಿ ಕೊಳವೆ ಬಾವಿಗಳ ನೀರನ್ನು ಕಣ್ಣಿನ ಅಳತೆಯಲ್ಲಿ ನೋಡಬಹುದಾಗಿದೆ. ಇದು ನಂಬಲು ಆಗದೆಂದು ಎನಿಸಿದರೂ ನಂಬಲೇಬೇಕಾದ ವಾಸ್ತವಿಕ ಸತ್ಯ ಸಂಗತಿಯಾಗಿದೆ. ಚಿಕ್ಕಮಗಳೂರು ಮಲೆನಾಡಿನ ಪ್ರದೇಶವೇ ಎನಿಸಿದರೂ ನಗರದಿಂದ ಕೇವಲ ಹತ್ತಾರು ಕಿಲೋಮೀಟರ್ ದೂರದ ಲಕ್ಯಾ ಎಂಬ ಹೋಬಳಿಗೆ ಮಾತ್ರ ಮಳೆ ಪ್ರಮಾಣ ಅತ್ಯಲ್ಪ. ಹಾಗೆ ಮುಂದೆ ಬಂದರೆ ಸ್ವಲ್ಪ ದೂರದಲ್ಲಿಂದ ಬರ ಪ್ರದೇಶ ಎಂಬ ಹಣೆಪಟ್ಟಿ ಹೊಂದಿರುವ ಕಡೂರು ತಾಲೂಕು ಇದೆ. ಚಿಕ್ಕಮಗಳೂರು ಜಿಲ್ಲೆಗೆ ಸೇರಲ್ಪಡುವ ಲಕ್ಯಾ ಹೋಬಳಿ ವ್ಯಾಪ್ತಿಯಲ್ಲಿ ಇಂತಹದ್ದೊಂದು ಜಲಾನಯನ ಅಭಿವೃದ್ಧಿ ಎಂಬ ಮಹತ್ವದ ಬದಲಾವಣೆಯಾಗಿದೆ. ಜಿಲ್ಲಾ ಪಂಚಾಯತ್ ಉದ್ಯೋಗ ಖಾತ್ರಿ ಯೋಜನೆಯಡಿ ಪೂಜ್ಯ ಶ್ರೀ ರವಿಶಂಕರ್ ಗುರೂಜಿಯವರ ಬೆಂಗಳೂರಿನ ಆರ್ಟ್ ಆಫ್ ಲಿವಿಂಗ್ನ ಸಹಯೋಗದಲ್ಲಿ ವೇದಾವತಿ ನದಿ ಪುನಶ್ಚೇತನ ಕಾಮಗಾರಿ ಹಮ್ಮಿಕೊಂಡ ನಂತರದ ದಿನಗಳಲ್ಲಿ ಈ ಬದಲಾವಣೆ ಉಂಟಾಗಿದೆ. ವೇದಾವತಿ ನದಿ ಪುನಶ್ಚೇತನ ಯೋಜನೆ ಎಂಬ ಬ್ಯಾನರ್ನಲ್ಲಿ ಬರಪೀಡಿತ ಪ್ರದೇಶಗಳಲ್ಲಿ ಅಂತರ್ಜಲ ಹೆಚ್ಚಿಸುವ ಕಾರ್ಯಕ್ರಮವೊಂದನ್ನು ಈ ಪ್ರಾಂತ್ಯದಲ್ಲಿ ಹುಟ್ಟುಹಾಕಲಾಗಿದೆ.
ರಾಜ್ಯದಲ್ಲಿಯೇ ಈ ಯೋಜನೆಯು ಭಿನ್ನವಾಗಿದ್ದು, ಸ್ವಾಭಾವಿಕವಾಗಿ ನೀರು ಹರಿದು ಬರುವ ಹಳ್ಳ ಕೊಳ್ಳಗಳಿಗೆ ಅಡ್ಡಲಾಗಿ ತಡೆ ಗೋಡೆಗಳನ್ನು ನಾಲ್ಕು ಹಂತದಲ್ಲಿ ನಿರ್ಮಿಸಲಾಗಿದೆ. ಕಲ್ಲುಗುಂಡುಗಳ ಅಡ್ಡತಡೆ. ಇಳಿಜಾರಿನಲ್ಲಿ ತಡೆಯಿಲ್ಲದೆ ಹರಿದು ಬರುವ ಮಳೆ ನೀರು ಮಣ್ಣನ್ನು ಕೊಚ್ಚಿಕೊಂಡೊಯ್ದು ಹಳ್ಳ ಮತ್ತು ಕೆರೆ ಕಟ್ಟೆಗಳನ್ನು ಮುಚ್ಚುತ್ತದೆ. ನೀರಿನ ಹರಿಯುವ ವೇಗವನ್ನು ತಗ್ಗಿಸುವ ವಿಧಾನ ಕಲ್ಲುಗುಂಡುಗಳ ಅಡ್ಡತಡೆ ಸೂಕ್ತವಾದುದಾಗಿದೆ. ಅಂತರ್ಜಲ ಮರುಪೂರಣ. ವೇದಾವತಿ ಜಲಾನಯನ ಪ್ರದೇಶವು ಅತಿಯಾದ ಅಂತರ್ಜಲ ಬಳಕೆಯ ಪ್ರದೇಶವಾಗಿದ್ದು, ಕರ್ನಾಟಕ ಅಂತರ್ಜಲ ಪ್ರಾಧಿಕಾರ ಕೊಳವೆ ಬಾವಿಗಳ ನಿರ್ಮಾಣಕ್ಕೆ ನಿರ್ಬಂಧ ಹೇರಿದೆ. ಏಕೆಂದರೆ ಸಾವಿರಾರು ಅಡಿ ಆಳದವರೆಗೆ ಭೂಮಿಯನ್ನು ಕೊರೆದರೂ ಹನಿ ನೀರಿಗೂ ತತ್ವಾರ ಪಡಬೇಕಾಗಿತ್ತು. ಕುಡಿಯುವ ನೀರಿಗೂ ಬರವಿದ್ದ ಕಾರಣ ಈ ಅಂತರ್ಜಲ ಮರುಪೂರಣ ಯೋಜನೆ ಇಲ್ಲಿ ಭಾರೀ ಮಹತ್ವ ಪಡೆದಿದೆ. ಇಂಗುಬಾವಿ ಜಲಾನಯನ ಅಭಿವೃದ್ಧಿಗಾಗಿಯೇ ಈಗಾಗಲೇ ಈ ಪ್ರದೇಶದಾದ್ಯಂತ ಸೂಕ್ತ ಸ್ಥಳಗಳನ್ನು ಗುರುತಿಸಲಾಗಿದ್ದು, ನಮೂದಿತ ಸ್ಥಳಗಳಲ್ಲಿ ನಿರ್ಮಿಸಲಾಗಿರುವ ವಿಶೇಷ ಮತ್ತು ವಿವಿಧಾತ್ಮಕವಾಗಿದ್ದ ಸಲಹೆಗಳು ಪರಿಣಾಮಕಾರಿಯಾಗಿ ಫಲಪ್ರದವಾಗಿರುವುದು ಈ ಯೋಜನೆಗೆ ಭಾರೀ ಮುನ್ನಡೆ ಸಿಕ್ಕಿದೆ. ಈಗಾಗಲೇ ನಕ್ಷೆಯಲ್ಲಿ ಗುರುತಿಸಲಾಗಿರುವ ಸ್ಥಳಗಳಲ್ಲಿ ಶಿಥಿಲ ಶಿಲಾವಲಯಗಳಲ್ಲಿ ಭೂಮಿಯ ಮೇಲ್ಭಾಗದಿಂದ ಹದಿನೈದು ಇಪ್ಪತ್ತು ಮೀಟರ್ ಆಳದಲ್ಲಿ ಇಂತಹ ಇಂಗು ಬಾವಿಗಳನ್ನು ನಿರ್ಮಿಸಲಾಗಿದೆ. ಜಲತಾಣಗಳ ಪುನಶ್ಚೇತನ. ಕೆರೆಗಳು ಮತ್ತು ಕಲ್ಯಾಣಿಗಳ ಪುನಶ್ಚೇತನ ಕಾರ್ಯಕ್ರಮಕ್ಕೆ ಈಗ ಯಾರೂ ಸಹ ಪ್ರಯತ್ನಿಸುತ್ತಿಲ್ಲ. ಏಕೆಂದರೆ ಅವೆಲ್ಲವೂ ಹಳ್ಳ ಕೊಳ್ಳಗಳಿಂದ ಮಳೆಯ ನೀರಿನ ಮೂಲಕ ಕೊಚ್ಚಿಕೊಂಡು ಬರುವ ಮಣ್ಣು ತುಂಬಿ ಎಲ್ಲ ಕೆರೆ, ಕಲ್ಯಾಣಿ, ಕಟ್ಟೆಗಳು ಹೂಳು ತುಂಬಿವೆ. ಇಂತಹ ಜಲತಾಣಗಳು ಕಡಿಮೆ ಆಳದಲ್ಲಿರುವ ಅಂತರ್ಜಲಗಾರಗಳಿಂದ ಜಲದ ಸೆಲೆಯನ್ನು ಪಡೆಯುತ್ತವೆ. ಇಂಗುಬಾವಿ ಅಥವಾ ಇಂಜೆಕ್ಷನ್ ವೆಲ್ಗಳ ಸಮರ್ಪಕ ಕಾಮಗಾರಿ ಯೋಜನೆಗಳಿಂದ ಮಾತ್ರ ಸಾಧ್ಯವಾಗುವುದೆಂದು ಈ ಯೋಜನೆಯಿಂದ ತಿಳಿದುಬಂದಿದೆ. ಇಂಗುಬಾವಿಗಳ ಮೂಲಕ ಅಂತರ್ಜಲ ಮರುಪೂರಣ ಮಾಡಿದಾದ ಈ ಬಾವಿಗಳಲ್ಲಿ ಅಂತರ್ಜಲದ ಜಲಮಟ್ಟ ಮೇಲಕ್ಕೇರುತ್ತದೆ. ಅಷ್ಟೇ ಅಲ್ಲದೆ ಈ ಯೋಜನೆ ವ್ಯಾಪ್ತಿಗೆ ಬರುವ ಎಲ್ಲ ಹಳ್ಳಿಗಳಲ್ಲಿ ಇಂಗುಗುಂಡಿಗಳು, ಹಳ್ಳ ಕೊಳ್ಳಗಳನ್ನು ಹಾಗೂ ಗುಂಡುಗಳ ತಡೆ, ಇಂಜೆಕ್ಷನ್ ಬಾವಿ ಮತ್ತು ನೀರಿನ ಹೊಂಡಗಳನ್ನು ನಿರ್ಮಿಸುವ ಮೂಲಕ ಅಂತರ್ಜಲವನ್ನು ಹೆಚ್ಚಿಸುವುದು ಹಾಗೂ ಚರಂಡಿಗಳಲ್ಲಿ ವ್ಯರ್ಥವಾಗಿ ಹರಿದು ಹೋಗುವ ನೀರನ್ನು ಇಂಗಿಸುವುದು. ಈಗಾಗಲೇ ಈ ಯೋಜನೆಯಲ್ಲಿ ನಿರ್ಮಿಸಲಾಗಿರುವ ನಾನ್ನೂರ ಎಂಬತ್ತಾರು ಇಂಗುಗುಂಡಿಗಳು, ಇನ್ನೂರ ಎಪ್ಪತ್ತು ಕಲ್ಲುಗುಂಡುಗಳ ತಡೆ, ಹದಿನಾರು ಇಂಜೆಕ್ಷನ್ ಬಾವಿಗಳಲ್ಲದೆ ಮೂವತ್ತೆಂಟು ನೀರಿನ ಹೊಂಡಗಳನ್ನು ನಿರ್ಮಿಸಲಾಗುತ್ತಿದ್ದು, ಬಹುತೇಕ ಕಾಮಗಾರಿ ಮುಗಿದು ಹೋಗಿದೆ. ನೀರಿನ ಮಟ್ಟವು ಸುಮಾರು ನಲವತ್ತೊಂಬತ್ತು ಗ್ರಾಮಗಳ ಸರಹದ್ದಿನಲ್ಲಿ ಗಣನೀಯ ಪ್ರಮಾಣದಲ್ಲಿ ಮರುಪೂರಣವಾಗಿದೆ.
ಸುಮಾರು ವರ್ಷಗಳಿಂದಲೂ ಈ ಪ್ರದೇಶದಲ್ಲಿ ನೀರಿನ ಬವಣೆ ನೀಗಿಸಲು ಸರ್ಕಾರದ ಯಾವುದೇ ಯೋಜನೆಗಳು ಫಲಪ್ರದವಾಗಿರಲಿಲ್ಲ. ರವಿಶಂಕರ್ ಗುರೂಜಿಯವರ art of living ಸಂಸ್ಥೆಯ ಯೋಜನಾ ನಿರ್ದೇಶಕರಾದ ಶ್ರೀ ನಾಗರಾಜ್ ಗಂಗೊಳ್ಳಿಯವರ ನೇತೃತ್ವದಲ್ಲಿ ಈ ಯೋಜನೆಯ ಕಾಮಗಾರಿ ಅತ್ಯದ್ಭುತ ಯಶಸ್ಸು ಗಳಿಸಿಕೊಂಡಿದೆ. ಈವರೆಗೆ ಮಳೆಗಾಲದಲ್ಲಿ ಅಲ್ಪ ಪ್ರಮಾಣದಲ್ಲಿ ಮಳೆ ಬಂದರೂ ಸಹ ರಸ್ತೆಯಲ್ಲಿ ಬಿದ್ದ ನೀರು ವ್ಯರ್ಥವಾಗಿ ಹರಿದು ಹೋಗುತ್ತಿತ್ತು. ಇಂಗುಗುಂಡಿಗಳನ್ನು ಇಳಿಜಾರು ಪ್ರದೇಶದ ಜಲಾಭಿವೃದ್ಧಿಗೆ ಸೂಕ್ತ ಸ್ಥಳಗಳು ಈ ವರದಿಯ ನಕ್ಷೆಯಲ್ಲಿ ನಮೂದಿತವಾಗಿರುವ ಸ್ಥಳಗಳಲ್ಲಿ ನಿರ್ಮಿಸುವ ಮೂಲಕ ಭೂಮಿಯ ಮೇಲ್ಮಣ್ಣು ರಕ್ಷಣೆಯಾಗುವ ಜೊತೆಗೆ ಮನೆಗಳಲ್ಲಿ ನೀರನ್ನು ಬಳಸಿದ ನಂತರ ಕಲುಷಿತ ನೀರು ವ್ಯರ್ಥವಾಗುತ್ತದೆ. ಇದನ್ನು ತಪ್ಪಿಸುವ ಉದ್ದೇಶದಿಂದ ಗ್ರಾಮಗಳಲ್ಲಿ ಚರಂಡಿಗಳನ್ನು ನಿರ್ಮಿಸಿ ಚರಂಡಿಯ ಮೂಲಕ ನೀರು ಇಂಗುಗುಂಡಿಯನ್ನು ಸೇರುವಂತೆ ಮಾಡಲಾಗಿತ್ತು. ಇಂಗುಗುಂಡಿಯಲ್ಲಿ ಶೇಖರಣೆಯಾಗುವ ನೀರು ಭೂಮಿಯಲ್ಲಿ ಇಂಗುವುದರಿಂದ ಅಂತರ್ಜಲ ಹೆಚ್ಚಾಗಿ ಗ್ರಾಮಗಳಲ್ಲಿನ ನೀರಿನ ಸಮಸ್ಯೆ ನೀಗಿದಂತಾಗಿದೆ. ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮವು ಸಂಪೂರ್ಣ ಗ್ರಾಮೀಣ ಕೂಲಿ ಕಾರ್ಮಿಕರಿಗಾಗಿ ಮೀಸಲಾಗಿದ್ದು, ನೂರಕ್ಕೆ ನೂರರಷ್ಟು ಮಾನವ ನಿರ್ಮಿತ ಕಾಮಗಾರಿ ಇದಾಗಿದೆ. ಗ್ರಾಮದ ಕೂಲಿ ಕಾರ್ಮಿಕರು ತಮ್ಮ ಊರಿನ ಕೆಲಸವೆಂದು ಒಂದೇ ಮನಸ್ಸಿನಿಂದ ಕೆಲಸ ನಿರ್ವಹಿಸುತ್ತಿದ್ದು, ಈ ಯೋಜನೆಗೆ ಫಲ ನೀಡುವಲ್ಲಿ ಅತ್ಯಂತ ಯಶಸ್ವಿಯಾಗಿದೆ. ಇಂತಹ ಕೆಲಸಗಳಿಗಾಗಿ ಆಯಾ ಪ್ರದೇಶದ ಕೂಲಿ ಕಾರ್ಮಿಕರಿಗೆ ದಿನಗೂಲಿ ದೊರಕಬಹುದಾದಷ್ಟು ಹಣಕಾಸಿನ ವ್ಯವಸ್ಥೆ ಮತ್ತು ಮಾಡುವ ಕೆಲಸದಲ್ಲಿ ತೃಪ್ತಿ ಜೊತೆಗೆ ಎಲ್ಲಿಯೂ ಸಹ ಹಣ ದುರ್ಬಳಕೆ ಆಗದಿರುವುದು ಯೋಜನೆಯ ಪ್ರಗತಿ ಅತ್ಯಂತ ಪ್ರಶಂಸನೀಯವಾಗಿದೆ. ಗ್ರಾಮೀಣ ಜನರಿಗೆ ಉದ್ಯೋಗದ ಜೊತೆಗೆ ಸಮರ್ಪಕ ಕೂಲಿ ಹಣದ ಜೊತೆಗೆ ಈ ಪ್ರದೇಶದ ನೀರಿನ ಬರದ ಬವಣೆ ನೀಗಿದೆ. ಯೋಜನಾ ನಿರ್ದೇಶಕರಾದ ಶ್ರೀ ನಾಗರಾಜ ಗಂಗೊಳ್ಳಿಯವರು ಯೋಜನೆ ಕುರಿತಾಗಿ ಹೇಳುವುದೇನೆಂದರೆ, ಈ ಯೋಜನೆಗಾಗಿ ಜಿಲ್ಲಾ ಪಂಚಾಯತಿಗೆ ಎರಡು ವರ್ಷಗಳಿಂದ ಪ್ರಯತ್ನಿಸಲಾಗಿದೆ. ಕೊನೆಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದ ಶ್ರೀಮತಿ ರೇಖಾ ಹುಲಿಯಪ್ಪ ಗೌಡರ ಸಂಪೂರ್ಣ ಸಹಕಾರ, ಗ್ರಾಮಸ್ಥರು ಮತ್ತು ಜನಪ್ರತಿನಿಧಿಗಳ ಉತ್ತಮ ಸಹಕಾರದಿಂದ ಯೋಜನೆ ಇಂದು ಫಲಪ್ರದವಾಗಿದೆ.
ಎಲ್ಲ ಹಂತದ ಕಾಮಗಾರಿ ಮುಕ್ತಾಯವಾಗಿದೆ.
ವೇದಾವತಿ ನದಿ ಪಾತ್ರದ ಕಡೂರು, ಹೊಸದುರ್ಗ ಮತ್ತು ಚಿತ್ರದುರ್ಗ ಈ ಪ್ರದೇಶದ ಜಲಾನಯನ ಅಭಿವೃದ್ಧಿಪಡಿಸುವ ಯೋಜನೆ ಇದಾಗಿದೆ. ಲಕ್ಯಾ ಹೋಬಳಿಯಲ್ಲಿ ಪ್ರತಿ ವರ್ಷ ನಲವತ್ತು ಸೆಂಟಿಮೀಟರ್ ಮಳೆಯಾದರೆ ಸಾಕು. ಆದ್ದರಿಂದ ಮುಂದಿನ ಒಂದು ವರ್ಷ ಈ ಭಾಗದಲ್ಲಿ ನೀರಿನ ಸಮಸ್ಯೆ ದೂರವಾಗುತ್ತದೆ. ಇದೊಂದು ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಇದು ಯಶಸ್ವಿಯಾಗುತ್ತಿರುವುದು ಬಹಳ ಸಂತೋಷ ಉಂಟು ಮಾಡಿದೆ ಎಂದು ಹೇಳ್ತಾರೆ.